ರಾಜ್ಯದ ಪ್ರತಿಷ್ಠಿತ ದೇವಸ್ಥಾನದಲ್ಲಿ ನಡೀತಾ ಅಧರ್ಮ ಅನ್ನೋ ಪ್ರಶ್ನೆಯಲ್ಲಿ ಮೂಡಿ ಬರ್ತಿದೆ. ಎಸ್, ದೇವಾಲಯದ ಧರ್ಮ ಪಾಲಕರಿಂದಲೇ ಅವ್ಯವಹಾರ ನಡೆದಿದೆಯಾ? ಹಾಗಾದ್ರೆ ಕೋಟ್ಯಾಂತರ ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವ ಕಾರ್ಯ ನಡೀತಾ ಇದೆಯಾ? ಸಂಬಂಧಪಟ್ಟ ಅಧಿಕಾರಿಗಳಿಂದ ತನಿಖೆ ರೂಪದಲ್ಲಿ ಕಾಲಹರಣ ಮಾಡಲಾಗ್ತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ. ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರಿಂದಲೇ ಕಳವು ಆರೋಪ ಕೇಳಿ ಬಂದಿದೆ. ಬೆಂಗಳೂರಿನ ತಿಗಳರಪೇಟೆಯ ಧರ್ಮರಾಯ ಸ್ವಾಮಿ ದೇವಾಲಯ ವಿವಾದ ಕೇಂದ್ರ ಬಿಂದುವಾಗಿದೆ. ಈಗ ಸದ್ಯಕ್ಕೆ ಧರ್ಮರಾಯ ಸ್ವಾಮಿ ದೇಗುಲ ಅಂತಾನೆ ಹೇಳಬಹುದು. ಎಸ್, ತಿಗಳ ಸಮುದಾಯದ ವೀರಕುಮಾರರಿಗೆ ಅವಮಾನಿಸುವ ಕಾರ್ಯ ನಡೀತಾ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ತಿಂಗಳ ಹಿಂದೆ ಪೋತರಾಜ್ ವಿಗ್ರಹ ಕಳವಾಗಿರೋದ್ರ ಕುರಿತಾಗಿ ಎಲ್ರಿಗೂ ಗೊತ್ತೇ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ರೂಪದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕಾಲಹರಣ ಮಾಡ್ತಾ ಇದ್ದಾರೆ, ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ಇನ್ನು Zee Kannada News ಗೆ ಸಿಕ್ಕಿದೆ ಎಕ್ಸ್ಕ್ಲೂಸಿವ್ ದಾಖಲೆಗಳು. ಈ ಕುರಿತಂತೆ ಎಕ್ಸ್ಕ್ಲೂಸಿವ್ ದಾಖಲೆಗಳು ನಿಮ್ಮ Zee Kannada News ಗೆ ಸಿಕ್ಕಿರುವಂಥದ್ದು. ತಿಗಳ ಸಮುದಾಯದ ವೀರಕುಮಾರರಿಗೆ ಅವಮಾನಿಸುವ ಕಾರ್ಯ ನಡೆದಿದೆ. ಪೋತರಾಜ್ ವಿಗ್ರಹ ರವಾನೆ ತಿಂಗಳ ಹಿಂದೆ ನಡೆದಿರೋದು ಈಗ ಬೆಳಕಿಗೆ ಬಂದಿದೆ. ರಾತ್ರೋರಾತ್ರಿ ಸ್ವಾಮಿಯ ವಿಗ್ರಹವನ್ನ ತಮಿಳುನಾಡಿಗೆ ರವಾನಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ವೀರಕುಮಾರರು ದಾನವಾಗಿ ನೀಡಿದ್ದಂತಹ ಈ ಪೋತರಾಜ ವಿಗ್ರಹ ಕಳವಾಗಿದೆ. ರಾತ್ರೋರಾತ್ರಿ ಈ ವಿಗ್ರಹವನ್ನ ತಮಿಳುನಾಡಿಗೆ ರವಾನಿಸಲಾಗಿದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರ್ತಾ ಇರುವಂತದ್ದು. ಈ ವಿಗ್ರಹವನ್ನ ಕೊಟ್ಟಿದ್ದು ತಿಗಳ ಸಮುದಾಯದ ವೀರಕುಮಾರರು. ಇದೀಗ ವೀರಕುಮಾರರಿಗೆ ಅವಮಾನಿಸುವ ಕಾರ್ಯ ನಡೆದಿದೆ ಅಂತಾನೆ ಹೇಳಬಹುದು. ಪೋತರಾಜ್ ವಿಗ್ರಹ ರವಾನೆ ತಿಂಗಳ ಹಿಂದೆಯೇ ಆಗಿದೆ. ಅಂದ್ರೆ ಈ ವಿಗ್ರಹ ಏನಿದೆ ಆ ಕಳೆದೋಗಿ ಆ ವಿಗ್ರಹ ತಿಂಗಳ ಹಿಂದೆ ಆಗಿದೆ. ಈ ಕುರಿತಂತೆ ತನಿಖೆ ಕೂಡ ನಡೀತಾ ಇತ್ತು. ಆದ್ರೆ ತನಿಖೆ ಸರಿಯಾಗಿ ನಡೆಸ್ತಾ ಇಲ್ಲ, ಸುಮ್ಮನೆ ಕಾಲಹರಣ ಮಾಡ್ತಿದ್ದಾರೆ ಎಂಬ ಆರೋಪ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರೇ ಹೇಳ್ತಾ ಇರುವಂಥದ್ದು. ಇನ್ನು ಡಿಸೆಂಬರ್ನಲ್ಲಿ ಪೋತರಾಜ ವಿಗ್ರಹ ರವಾನೆ ಪ್ರಕರಣ ಬೆಳಕಿಗೆ ಬರುತ್ತೆ. ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಿಂದಲೇ ದೂರು ಕೂಡ ದಾಖಲಾಗುತ್ತೆ. ಸತೀಶ್ರಿಂದ ಅಧಿಕೃತವಾಗಿ ಮುಜರಾಯಿ ಇಲಾಖೆಗೆ ಮಾಹಿತಿಯನ್ನ ಕೂಡ ನೀಡಲಾಗುತ್ತೆ. ಇನ್ನು ಪ್ರಕರಣದ ತನಿಖೆಯನ್ನ ಮುಜರಾಯಿ ಇಲಾಖೆ ಕೈಗೆತ್ತಿಕೊಂಡಿದೆ. ಇನ್ನು ದೇವಾಲಯದ ಅರ್ಚಕರಾಗಿರುವ ಜ್ಞಾನೇಂದ್ರರಿಂದ ಮೂರ್ತಿ ರವಾನೆಯ ಆರೋಪ ಕೇಳಿ ಬಂದಿದೆ. ಮೂರ್ತಿ ಕರಗಿಸಿರುವ ಆಡಳಿತ ಮಂಡಳಿ ಸದಸ್ಯ ಜ್ಞಾನೇಂದ್ರ ಹಾಗೆ ಶ್ರೀಧರ್ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರಲ್ಲಿ ಯಾವುದು ನಿಜ, ಯಾವುದು ಸತ್ಯ, ಏನು ಎತ್ತ ಅನ್ನೋದ್ರ ಕುರಿತಾಗಿ ತನಿಖೆಯಲ್ಲೇ ಗೊತ್ತಾಗಬೇಕು ಅಂತಾನೆ ಹೇಳಬಹುದು. ದೇವಾಲಯದ ಅರ್ಚಕರಾಗಿರುವ ಜ್ಞಾನೇಂದ್ರನೇ ಮೂರ್ತಿಯನ್ನ ರವಾನಿಸಲಾಗಿದೆ, ಅವರೇ ರವಾನಿಸಿರೋದು ಎಂಬ ಗಂಭೀರ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಪೋತರಾಜು ವಿಗ್ರಹ ಕಳುವಾಗುತ್ತೆ, ಅದನ್ನ ಕರಗಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅರ್ಚಕರೇ ಅದನ್ನ ರವಾನಿಸಿದ್ದಾರೆ ತಮಿಳುನಾಡಿಗೆ ಅಂತ ಹೇಳಲಾಗ್ತಾ ಇದೆ. ತನಿಖೆ ನೋಡಿದ್ರೆ ತನಿಖೆನೂ ಸರಿಯಾಗಿ ಆಗ್ತಾ ಇಲ್ಲ, ಸುಮ್ಮನೆ ಕಾಲಹರಣ ಮಾಡ್ತಿದ್ದಾರೆ ಅಧಿಕಾರಿಗಳು. ಸಾಕಷ್ಟು ವಿಚಾರ ಇಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ಸದ್ಯದ ಅಪ್ಡೇಟ್ ಏನಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಆ ಮಧುಮಲ, ಬೆಂಗಳೂರಿನ ಪ್ರಮುಖವಾದಂತಹ ಒಂದು ದೊಡ್ಡ ಮಟ್ಟದ ಆಚರಣೆ ಅಂತಂದ್ರೆ ಅದು ಕರಗ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಕರಗ ಪ್ರತಿ ವರ್ಷವೂ ಕೂಡ ಮಾರ್ಚು ಏಪ್ರಿಲ್ ಅವಧಿಯಲ್ಲಿ ಒಂದು ಅದ್ದೂರಿಯಾದಂತಹ ಕರಗೋತ್ಸವ ನಡೆಯುತ್ತೆ. ಕರಗೋತ್ಸವಕ್ಕೆ ದೇಶ ವಿದೇಶಗಳಿಂದ ಭಕ್ತಾದಿಗಳು ಕೂಡ ಬರ್ತಾರೆ. ರಾಜ್ಯ ರಾಜ್ಯ ಬೆಂಗಳೂರಿನಲ್ಲೂ ಕೂಡ ಅದಕ್ಕೆ ಅಂತ ಆದಂತಹ ಅಭಿಮಾನಿಗಳಿರುವಂತದ್ದು, ಭಕ್ತಿಪೂರ್ವಕದಂತಹ ಒಂದು ಭಕ್ತರು ಕೂಡ ಇರುವಂತದ್ದು. ಈ ಕರಗೋತ್ಸವ ಸೇರಿದಂತೆ ಕರಗ ದೇವಸ್ಥಾನ ಎನ್ನುವಂಥದ್ದು ಧರ್ಮರಾಯ ಟೆಂಪಲ್ ನಲ್ಲಿ, ಆ ಟೆಂಪಲ್ ನಲ್ಲಿ ಆ ದ್ರೌಪದಮ್ಮ ದೇವಿಗೆ ಕಾವಲುಗಾರನಾಗಿರುವಂತಹ ಪೋತರಾಜ ಸ್ವಾಮಿ ಏನಿದಾನು, ಆ ಪೋತರಾಜ ಸ್ವಾಮಿ ವಿಚಾರವಾಗಿ ಇದೀಗ ಆ ಒಂದು ಒಂದು ಕಳಂಕ ಎದುರಾಗ್ತಾ ಇದೆ. ಕಳಂಕ ಎನ್ನುವಂತಹ ವಿಚಾರವಾಗಿ ಆ ಪೋತರಾಜು ವಿಗ್ರಹ ದೇವದ ದೇವಾಲಯದಲ್ಲಿ ದೇವಿಯ ಕಾವು ಕಾವಲುಗಾರನಾಗಿದ್ದಂತಹ ಪೋತರಾಜು ವಿಗ್ರಹ ಅನ್ನುವಂಥದ್ದು ಏನಿತ್ತು, ಇತಿಹಾಸ ಪೂರ್ವ ಪೂರ್ವಕವಾಗಿದ್ದಂತಹ ವಿಗ್ರಹ ಎನ್ನುವಂಥದ್ದು ಸದ್ಯ ರಾತ್ರೋರಾತ್ರಿ ಕಳವು ಅನ್ನೋದಕ್ಕಿಂತಲೂ ರಾತ್ರೋರಾತ್ರಿ ಆ ವಿಗ್ರಹವನ್ನ ದೇವಾಲಯದಲ್ಲಿದ್ದಂತಹ ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯರಾಗಿರುವಂತಹ ಆ ಅರ್ಚಕರು ಜ್ಞಾನೇಂದ್ರ ಅವರು, ಜೊತೆಗೆ ಮತ್ತೊಬ್ಬ ಆ ಸದಸ್ಯರಾಗಿರುವಂತಹ ಶ್ರೀಧರ್ ಎನ್ನುವಂತವರು ಆ ದೇವಾಲಯದ ವಿಗ್ರಹವನ್ನ ಯಾರಿಗೂ ಕೂಡ ಮಾಹಿತಿ ನೀಡದೇನೆ ಅದನ್ನ ರವಾನಿಸಿ ತಮಿಳುನಾಡಿನ ಕುಂಭಕೋಣಂನಲ್ಲಿ ಅದನ್ನ ಕರಗಿಸುವಂತಹ ಕೆಲಸ ಮಾಡಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆರೋಪ ಕೇಳಿ ಬರ್ತಾ ಇದೆ. ಆ ಆರೋಪಕ್ಕೆ ತಕ್ಕನಾಗೆ ಆ ದೇವ ದೇವಾಲಯದ ವಿಗ್ರಹವನ್ನ ಎಷ್ಟಕ್ಕೆ ಮಾರಾಟ ಮಾಡಿದ್ರು, ಮಾರಾಟ ಮಾಡುವಂತಹ ಆ ಒಂದು ನಿಗದಿ ಕೇವಲ ಸಾವಿರದ ಒಂಬೈನೂರು ರೂಪಾಯಿ, ಅಂದ್ರೆ ಆ ಒಂದು ವಿಗ್ರಹದ ಕೆಜಿ ಲೆಕ್ಕಾಚಾರದಲ್ಲಿ ಮಾರಾಟ ಮಾಡಿ ಸಾವಿರದ ಒಂಬೈನೂರು ರೂಪಾಯಿ ದರವನ್ನ ನಿಗದಿ ಮಾಡಿ ಹೆಚ್ಚು ಕಡಿಮೆ ನಲವತ್ತು ಸಾವಿರ ರೂಪಾಯಿಗಳಿಗೆ ಮಾರಾಟ ಮಾಡಿರುವಂತದ್ದು. ಮಾರಾಟ ಮಾಡಿದ ಬಳಿಕ ಅಂದ್ರೆ ಆ ವಿಗ್ರಹವನ್ನ ಕರಗಿಸಿ ಮತ್ತೊಂದು ವಿಗ್ರಹವನ್ನ ಪೋತರಾಜು ವಿಗ್ರಹವನ್ನ ಮಾಡಿಸಿ, ಅಂದ್ರೆ ಮತ್ತೊಂದು ಅದೇ ರೂಪದ ಅಂದ್ರೆ ಅಂದ್ರೆ ಇವೇನು ಪೋತರಾಜು ವಿಗ್ರಹ ಏನಿದೆಯೋ ಅದನ್ನ ಕರಗಿಸಿ ಮತ್ತೊಂದು ವಿಗ್ರಹವನ್ನ ಮಾಡಿಸಿ ರಾತ್ರೋರಾತ್ರಿ ಮತ್ತೆ ದೇವಾಲಯಕ್ಕೆ ತಂದು ಇರಿಸಲಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಸಿಗ್ತಾ ಇದೆ. ಇದೆಲ್ಲವೂ ಕೂಡ ದೊಡ್ಡ ಮಟ್ಟದ ಆರೋಪ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯ ದೇವಾಲಯದ ಕಮಿಟಿ ಕೂಡ ಹೇಳ್ತಾ ಇದೆ. ಕಮಿಟಿಗೆ ಮಾಹಿತಿ ನಿಧಾನವಾಗಿ ಗೊತ್ತಾಗತ್ತೆ. ಅಂದ್ರೆ ಕಳೆದ ಡಿಸೆಂಬರ್ ನಲ್ಲಿ ಈ ಘಟನೆ ನಡೆದಿರುವಂತದ್ದು. ಡಿಸೆಂಬರ್ ನಲ್ಲಿ ಘಟನೆ ನಡೆದಿದ್ದಾಗೆ ಒಂದು ಕೆಲವು ದಿನಗಳಾದ ನಂತರ ದೇವಾಲಯದ ಕಮಿಟಿ ಏನಿದೆ ಅದರ ಪ್ರಮುಖ ಪಾತ್ರ ವಹಿಸುವಂತಹ ಅಧ್ಯಕ್ಷ ಸತೀಶ್ ಅವರ ಗಮನಕ್ಕೆ ಬರುತ್ತೆ. ಸತೀಶ್ ಅವರ ಗಮನಕ್ಕೆ ಬರ್ತಿದ್ದಂಗೆ ಸಂಬಂಧಪಟ್ಟಂತಹ ಇಲಾಖೆಗೆ ಅಂದ್ರೆ ಮುಜರಾಯಿ ಇಲಾಖೆಗೆ ಮಾಹಿತಿಯನ್ನ ಕೊಡ್ತಾರೆ. ದೇವಾಲಯದಲ್ಲಿ ಈ ರೀತಿಯಾದಂತಹ ವಿಗ್ರಹ, ಇತಿಹಾಸ ಪೂರ್ವಕ ಆಗಿದ್ದಂತಹ ವಿಗ್ರಹ ಇತ್ತು. ನಾಪತ್ತೆ ಆಗಿರುವಂತ ಸಂಬಂಧಪಟ್ಟಾಗೆ ನೀವು ಇಲಾಖೆಗೆ ಸಂಬಂಧಪಟ್ಟಾಗೆ ನಾವು ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ಇದು ಯಾರು ಮಾಡಿದ್ದಾರೆ, ಇದರ ಆರೋಪ ಹೊತ್ತಂತವ್ರು ಯಾರು ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಕೊಡ್ ಕೊಡ್ತಾರೆ. ಆ ಮಾಹಿತಿಯಲ್ಲೂ ಕೂಡ ಹೇಳಲಾಗ್ತಾ ಇದೆ, ದೇವಾಲಯದ ಪ್ರಮುಖ ಅರ್ಚಕರೇನಿದ್ದಾರೋ ಜ್ಞಾನೇಂದ್ರ ಅವರು, ಜೊತೆಗೆ ಅದರಲ್ಲೇ ಇರುವಂತಹ ಮತ್ತೊಬ್ರು ಸದಸ್ಯರಾಗಿರುವಂತಹ ಶ್ರೀಧರ್ ಅವರು ಈ ಒಂದು ವಿಚಾರದಲ್ಲಿ ಈ ಒಂದು ಆ ಒಂದು ವಿಗ್ರಹ ಎನ್ನುವಂಥದ್ದು ಏನಿದೆಯೋ ಪೋತರಾಜು ಪೋತರಾಜು ಸ್ವಾಮಿ ವಿಗ್ರಹವನ್ನ ಅಲ್ಲಿಂದ ರವಾನಿಸಿ ಕರಗಿಸುವಂತಹ ಪಾತ್ರವನ್ನ ಸದ್ಯ ಇವರಿಬ್ಬರು ಮಾಡಿದ್ದಾರೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮುಜರಾಯಿ ಇಲಾಖೆಗೆ ದೂರನ್ನ ಕೊಟ್ಟಿರ್ತಾರೆ. ದೂರಿನ ಸಂಬಂಧಪಟ್ಟಾಗಿ ಇದೀಗ ಜಿಲ್ಲಾಡಳಿತಕ್ಕೆ ಹೋಗುತ್ತೆ. ಯಾಕಂದ್ರೆ ಜಿಲ್ಲಾಡಳಿತಕ್ಕೆ ಯಾಕೆ ಹೋಗ್ತಿದೆ ಅಂತ ಅಂದ್ರೆ ಈ ಒಂದು ದೇವಾಲಯ ಬಿ ಕ್ಯಾಟಗರಿಯಲ್ಲಿ ಬರುತ್ತೆ. ಬಿ ಕ್ಯಾಟಗರಿ ದೇವಾಲಯನ ನಿರ್ವಹಣೆ ಮಾಡುವಂತದ್ದೇ ಬೆಂಗಳೂರು ನಗರ ಜಿಲ್ಲಾಡಳಿತ ಆಗಿರುತ್ತೆ. ಆ ನಗರ ಜಿಲ್ಲಾಡಳಿತ ವಿಚಾರವಾಗಿ ಇದೀಗ ಈ ಒಂದು ವಿಗ್ರಹ ಕಳವು ಸಂಬಂಧಪಟ್ಟಾಗೆ, ನಾಪತ್ತೆ ಪ್ರಕರಣ ಸಂಬಂಧಪಟ್ಟಾಗೆ ಪ್ರಕರಣ ಕೈಗೆತ್ತಿಕೊಂಡಿರುವಂತದ್ದು, ತನಿಖೆ ಮಾಡುವಂತ ಕೆಲಸ ಸದ್ಯ ಮಾಡ್ಲಾಗ್ತಾ ಇದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.